ಮಾರಿ ಮುಕ್ಕಳಿಲ್ಲದ ದೇವರಿಗೆ ಅಡಿಯ ಕೊಟ್ಟೇನ ಅಂತರಂಗದ ಗಂಡನ ಏ ಏ ಏ
ಗುಳ್ಳ ಆ ಸಂತಿಯ ಸೋದರ ಮಾವನ ಸಂಗ ಬಿಟ್ಟಿನ, ಆ ಸಂತಿಯ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ನಡೆಯಂಗಿಲ್ಲ.
ಹೌದು,
ಮೈಲಿಗೆ ಮುಡ್ಚಟ್ಟ ಹೊಲಿ ಮಸೂತ್ಯಾಗ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಹೊಲಿ ಹೊಲಿ ಸೂತಕ ಇದ್ದಲ್ಲಿ ಸ್ವತಃ ನಿನ್ನ ಗಂಡ ದೇವ್ರು ಒಳಗೆ ಬರ್ಲಕ್ಕ ಎಂಟ್ರಿ ಇಲ್ಲ.
ಇಲ್ಲ.
ನಮಗ ಹೊಲಿ ಇರ್ತೈತಿ, ನಾವು ಮಸೂತ್ಯಾಗ ಬರಂಗಿಲ್ಲ.
ಹಾ ಹಾ
ಮೈಲಿಗೆ ಮುಡ್ಚಟ್ಟ ಅಲ್ಲಿ ನಡೆಯಂಗಿಲ್ಲ. ಮೈಲಿಗೆ ಮುಡ್ಚಟ್ಟ ಹೆಣ್ಣಿಗೆ ಐತೆ ಅನ್ಲೇ ಅದು ಮಸೂತ್ಯಾಗ ಬರಂಗಿಲ್ಲ.
ಹಾ
ಖರೆ ನಡೆಯಂಗಿಲ್ಲ.
ಹೌದು,
ಮೈಲಿಗೆ ಮುಡ್ಚಟ್ಟ ಹೊಲಿ ಮಸೂತ್ಯಾಗ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಹೊಲಿ ಹೊಲಿ ಸೂತಕ ಇದ್ದಲ್ಲಿ ಸ್ವತಃ ನಿನ್ನ ಗಂಡ ದೇವ್ರು ಒಳಗೆ ಬರ್ಲಕ್ಕ ಎಂಟ್ರಿ ಇಲ್ಲ.
ಇಲ್ಲ.
ನಮಗ ಹೊಲಿ ಇರ್ತೈತಿ, ನಾವು ಮಸೂತ್ಯಾಗ ಬರಂಗಿಲ್ಲ.
ಹಾ ಹಾ
ಮೈಲಿಗೆ ಮುಡ್ಚಟ್ಟ ಅಲ್ಲಿ ನಡೆಯಂಗಿಲ್ಲ. ಮೈಲಿಗೆ ಮುಡ್ಚಟ್ಟ ಹೆಣ್ಣಿಗೆ ಐತೆ ಅನ್ಲೇ ಅದು ಮಸೂತ್ಯಾಗ ಬರಂಗಿಲ್ಲ.
ಹಾ ಹಾ
ಖರೆ ಗಂಡ ದೇವರು ಒಂದು ಐತ್ರಿ, ಇನ್ನೊಂದು ಅದು ಒಳಗೆ ಬರಂಗಿಲ್ಲ. ಒಂದು ಜಾಗನ್ಯಾಗ ಮನ್ಯಾಗ ಬರಾಕಿಲ್ಲವ.
ಮನ್ಯಾಗ ಬರಂಗಿಲ್ಲ.
ಹಾ ಹೌದು, ಮತ್ತೆ ಇವ್ರೇ ಏನ್ ಇವ್ರೇ ಹೆಂಗ ದೊಡ್ಡವ, ಇವನು ಒಳಗೆ ಬರಂಗಿಲ್ಲ.
ಯಾವ?
ಮನೆ ಒಳಗ ಕೂಸು ಹುಟ್ಟಿದ ಐದನೇ ದಿವ್ಸಿಗೆ ಐದೇಶಿ ಮಾಡ್ತಾರ.
ಹಾ ಹಾ ಹಾ
ಅಲ್ಲೇನ ಬ್ರಹ್ಮದೇವ್ ಒಳಗೆ ಬರ್ತಾನ? ಹೊರಗ ಕೂತಿರ್ತೈತ್ರಿ ಅದು ನಾಯಿಗತ್ಲೆ ಬಾಗಲ ಕಾಯ್ಕೋತ.
ಹಾ ಹಾ ಹಾ
ಮನಿ ಅದಿ ಅಧಿಕಾರ ಇದ್ದಂಗ ಹೋಗಿ ಹಣಿಬಾರ ಬರೀಕಿನ ನಮ್ಮ ಶೆಟ್ಟಿವಿ.
ಹೌದು.
ಇಲ್ಲೇ ಹುಟ್ಟಬೇಕು, ಇಟ್ಟ ಹಾಡಿಗೆ ಶಿವಣಿಗಿ ಊರಾಗ ಹಾಡಿಕೆ ಮಾಡ್ಬೇಕ.
ಹಾ
ಹುಟ್ಟಬೇಕ ಮಸೀಬ್ನಾಳ್ದ ಶಿವಣಿಗಿ ಊರಾಗ ಹಾಡಿಕೆ ಮಾಡ್ಬೇಕ. ಹಾಡಿದ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡಬೇಕ.
ಹಾ ಹೋರಿ. ಹಾ
ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೊತ ಕಟ್ಟಿ ಕುಂಡ್ರಬೇಕತ್. ನಿನ್ನ ಕುಂಡ್ಲಿ ಬರೋದಿಟ್ಟಕಿನ ನಾ ಮ ನನಗೆ ಹೆಂಗ ನೀ ದೊಡ್ಡವಾಗ್ತಿರ್ಬೇಕು?
ಹಾ ಹಾ ಹೌದು.
ಮೈಯನ ಪ್ರಥಮದೊಳಗೆ ಮೈಲಿಗೆ ಮುಡ್ಚಟ್ರೆ ಏನು ಹೆಣ್ಮಕ್ಳಿಗಿತ್ತನ್ರಿ? ಇಲ್ಲ.
ಇನ್ನು ನನ್ನ ಕೇಳತ್ತಿದ್ದಿ, ನನಗೇನು ಗೊತ್ತ?
ಇದು ಪ್ರಥಮದೊಳಗ ಹೆಣ್ಮಕ್ಳಿಗಿದ್ದಿಲ್ಲ, ನಿಮ್ಮ ಇಂದ್ರ ದೇವಗಿತ್ತಿದು.
ಹಾ ಮೊದಲು ಇವ್ರಿಗೆ ಇತ್ತಿದ.
ಮೊದಲು ನಿನಗಿತ್ತದು.
ಹಾ ಹಾ
ಸುಮ್ಮ ಬೇಕಂತೇಳಿ ತಗೊಂಡದ್ದು ಯಾವ ಇದು ವಿಶ್ವಕರ್ಮ ಮಾಡಿರುವಂತ ಪಾಪ ಹೊತ್ತಿ ನೀ ತಗೊಂಡಿ.
ಪಾಪ ನೋಡ.
ಅದಕ್ಕ ಅದರ ದಗದ್ ಹಿಂಗೈತಿ.
ಹಾ
ಯಾಕಂದ್ರ ನೋಡ್ರಿ, ಭಾಳ ತಕ ನಾವ ನಿತ್ರ ಬ್ಯಾಸರ ಆಗೋದು ಬೇಡ.
ಬಡ ಬಡ ಹೇಳಿ ಕಡೆಗೆ ಮಾಡ.
ಇಲ್ಲ, ಅದನ್ನ ಅಲ್ಲಿಗೆ ಬಿಟ್ಟು ಬಿಡೋಣ್ರಿ.
ಹಾ ಏ ಹಂಗ ಅರ್ಧಕ್ಕ ಬಿಡ್ಲಕ್ ನಡೆಯಂಗಿಲ್ಲ.
ಹಾ ಹೇಳಬೇಕತ್ರಿ. ಹಾ ಅದಕ್ಕ ಇಲ್ರಿ, ಯಾಕಂದ್ರ ಬಾಯಿ ಏನು ಭಾಳ ತಕ ನಿಮಗೆ ಯಾರಿಗೆ ಬ್ಯಾಸರ ಇಲ್ಲಲ್ಲ ನಾವು ಹೇಳುದ?
ಅದು ನೊಣತೆ ಏನಿಲ್ಲ.
ಹೌದಾ ಹುಲಿಗಳೇ?
ಹಾ
ಪತ್ರಕಾರ ಇನ್ನೊಂದು ಲಿಸ್ಟ್ ದೊಡ್ಡದು ಮಾಡ್ರಿ ನೀವು. ರೊಕ್ಕ ಕೊಡೋರ್ದಾರ ಎಲ್ಲರೂ ಬಕ್ಕಳ ಬರಕ್ ಬರೇಕ್ರಿ. ಓಡಾಡಿ ಗೋಳೆ ಮಾಡೋದೈತಿ ನೀವಿಂದ. ಅದಕ್ಕ ಒಂದ್ ಅಗದಾಯ್ತ್ರಿ.
ಹಾ ಏನ?
ಯಾವ ಇಂದ್ರ ದೇವಗ ಬಗಲ ಒಳಗ ಹೋಗತ್ತಿತ್ತು ಪೂರ್ಣ ಹೇಳ್ತೀವ್ರಲ್ಲ.
ಹಾ ಹಾ
ಅವ ಅತ್ತ ನಾವು ಮಕ್ಕಳ ಮಾಡೋದಾದ್ರ ಒಟ್ಟ ದಾಂಡಿ ದೊಡ್ಡನ ಮಾಡಿ ಕೊಟ್ಟು ಹೋಗ್ರಿ, ನಮ್ಮ ಕೈಯಾಗತ್ತಾರ ಅವ್ರು.
ಹಾ ಸಣ್ಣ ಹೊಟ್ಟಿಗೆ ಹಾಕಂಗಿಲ್ಲ.
ನೀವು ಒಟ್ಟ ಹಾ ಅದಕ್ಕೆ ಇರ್ಲಿ.
ಹ್ಮ್
ಯಾವ ಇಂದ್ರದೇವಗ ಬಗಲ ಒಳಗ ಹೋಗುತ್ತಿತ್ತ ಕೌಂದಿ ಕಟ್ಟುಕೊಂಡ ತಿರುಗುತ್ತಿದ್ದ ಬಗಲಾಗ ಕೌಂದಿ ಕಟ್ಟುಕೊಂಡ ತಿರುಗತ್ತಿದ್ದ.
ಹಾ ಹಾ
ಆದಿಶಕ್ತಿ ಹೇಳ್ತಾ, ಏ ಇಂದ್ರ, ಏನಿದ ಕೌಂದಿ ಕಟ್ಟುಕೊಂಡ ತಿರುಗಲಕತ್ತಿ ಬಗಲಾಗ?
ಏನತ್ತ? ಏನಿದ? ಹೊಲಸ.
ಹೊಲಸು ಹಿಂಗ್ಯಾಕಿದ ದೇವಲೋಕದಾಗ?
ಹಾ.
ಇದನ್ನ ಪಾಲ ಕುಡಿ ಕಡೆ ನನಗೆ ಇಪ್ಪತ್ತು ಮೊಳ ಸೀರೆಯಾಗ ಮುಚ್ಚಿ ಹೋಗ್ತತಿ ಅಂದಾಗ ಇದನ್ನ ಎಷ್ಟು ಭಾಗ ಮಾಡ್ಬೇಕಾತ್ರಿ?
ಹಾ. ನಾಲ್ಕು.
ನಾಲ್ಕು ಭಾಗ ಮಾಡ್ಬೇಕಾತು ಪಾಪಿನೊಳಗ.
ಪಾಪಿನೊಳಗೆ. ಹಾ.
ಒಂದ ಪಾಲ ನೀರಿಗೆ ಹೋಯ್ತು, ಒಂದ ಪಾಲ ಭೂಮಿಗೆ ಹೋಯ್ತು, ಇನ್ನೊಂದು ಪಾಲ ಗಿಡಕ್ಕೆ ಹೋಯ್ತು, ಒಂದ ಪಾಲ ಹೆಣ್ಣಿಗೆ ಬತ್ತು.
ನೀರಿಗೆ ಕೊಟ್ಟ. ಹಾ. ಹಾ.
ಇವು ಹೆಣ್ಣು ಬಿಟ್ರೆ ಎಟ್ಟು ಭೂಮಿ ಆಗಲಿ ಗಿಡ ಆಗಲಿ ನೀರಾಗಲಿ ಇವಾದ್ರೂ ಮುಡ್ಚಟ್ಟಾಗತ್ತವ್ರಿ.
ಯಾವಾಗ?
ನೀರ ತೆರಿ ಹೊಡೆದ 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 ದಂಡಿಗೆ ನೊರಿಗಟ್ಟುತ್ತದ, ಅಲ್ಲಿ ನೀರ ಮುಡ್ಚಟ್ಟಾಗ್ತೈತಿ.
ಹಾ. ಹೌದು.
ಇನ್ನ ಭೂಮಿ ಸೌಳಿ ಏರ್ತದ ನೋಡ್ರಿ, ಭೂಮಿ ಸೌಳಿ ಏರೈತಿ ನೋಡು ತಮ್ಮ ಅಂತ ಹೇಳ್ತಾರಲ್ಲ, ಭೂಮಿ ಸೌಳಿ ಏರ್ತಪ್ಪ ಅಂತಂದ್ರ ಅಲ್ಲಿ ಭೂಮಿ ಮುಡ್ಚಟ್ಟಾಗ್ತದ.
ಏ, ಅಲ್ಲಿ ಬೀಜ ನಾಟಂಗಿಲ್ಲ, ಅಲ್ಲಿ ಬೀಜ ನಾಟಂಗಿಲ್ಲ.
ಅದು ನನಗ್ ಗೊತ್ತಿಲ್ಲ.
ಇಲ್ಲಿ ಇಲ್ಲಿ ಹೇಳಿನ ಸೌಳು ಏರಿತಂದ್ರೆ.
ಹಾ, ಯಾಕ? ಹಾ, ತೇಮಲ ಮಾಯ್ತು ನಾಯಿ.
ಹಾ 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 ಮಲ ಮಾಯ್ತು ಹಾಕಿ.
ಹಾ, ಅದಕ್ಕ ಯಾವಾಗ ಭೂಮಿ ಮುಡು ಇದನ್ನಾಗ್ತೈತಿ ನೋಡ್ರಿ, ಅಲ್ಲಿ ಭೂಮಿ ಮುಡ್ಚಟ್ಟಾಯ್ತು.
ಹಾ. ಸೌಳು ಏರ್ತೈತಿ. ಇನ್ನ ಹಾ
ಇನ್ನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ, ಸ್ವಲ್ಪ ನೇಟಾಗಿ ನಿಂತಂದ್ರ ಗಿಡದ ಒಳಗ ಅಂಟದ ರೂಪದೊಳಗಾಗಿ ಸೋರ್ಲಕ್ಕ ಚಾಲೂ ಮಾಡ್ತದ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಏನಾಗಂಗಿಲ್ಲ. ಹಾ. ಹಾ.
ಇನ್ನು ಇದು ತಿಂಗಳದಾಗ ಒಮ್ಮೆ ಐದು ದಿವಸದ ಮುಡ್ಚಟ್ಟ ಆಗ್ತೈತಿ ಅನಂತೆ ಭೂಮಿ ತಲೆ ಮ್ಯಾಗಕ್ಕಿಂತ ನಮ್ಮ ಮೂಲಕಾಕನಂತವ್ ಘಟ ಹುಟ್ಲಕ್ ಹತ್ಯಾವ್ರಿ.
ಹೆಣ್ಮಕ್ಳು.
ಮತ್ತ ಆಕಿನ ಮುಡ್ಚಟ್ಟ ಆಗ್ಲಿಕ್ಕ ಏನ ಕೆಬಣ ಬುಟ್ಟಿ ಅಂದ್ ಬೀಳ್ತಿದ್ದೀವಿ ಹೊರಗ.
ಹೌದು ಮತ್ತ ಹಾಗೆ ಬಿರ್ಲಾ ಬರಂಗಿಲ್ಲ.
ಪ್ರತಿ ಒಂದು ಜೀವರಾಶಿಗೆ ಬೇಕ.
ಹಾ ಹಾ
ಅದಕ್ಕೆ ಅವರು ಹೇಳತ್ತೇರಿ ಎಲ್ಲ ನಮ್ಮಿಂದ ಆಗೈತಿ.
ಹಾ.
ಮತ್ತ ಸ್ಮಶಾನದೊಳಗ ನಾ ಯಾಕೆ ಬರಂಗಿಲ್ಲ?
ಅದೊಂದು ಉಳ್ದೈತಿ.
ಸ್ಮಶಾನದೊಳಗೆ ಯಾಕೆ ಬರಂಗಿಲ್ಲ ಅಂದ್ರ ಅವ್ನ ಯಾಕೆನ ಹೆಣಕ ಹೆಗಲ್ ಯಾಕೆ ನೀ ಕೊಡಂಗಿಲ್ಲ.
ಹಾ ಹಾ
ಅದು ನನಗ ನಿನಗ ತಳದಾಗ ಪಾಯ ತಪ್ಪೈತಿ.
ತಳದಾಗಂದ್ರ
ವಚನ ಕೊಟ್ಟದೀನಿ ನನಗೆ ಏನಂತ ಹೇಳಿ ಮಣ್ಣು ಒಯ್ಯು ಟೈಮ್ದೊಳಗ ನಾನಾಗೆ ಹೆಂಗ ಮಣ್ಣು ಓದನಿಲ್ಲ ತಾಯಿ, ಹಂಗ ನಿನ್ನ ಮಣ್ಣು ನಾನಾಗೆ ನಿನ್ನ ಮಣ್ಣು ನಿನಗ ತಂದ ಕೊಡ್ತನ ತಕಿಗೆ ವಚನ ಕೊಟ್ಟಿ.
ಹಾ ಈಗ ಹರಿ ಬರಿ ಮಾಡ್ತಾನ.
ಇದು ಮಣ್ಣಿನ ನಿಂದ ತಯಾರಾಗಿರುವಂತ ಶರೀರ.
ಹಾ.
ಇದ ಮಣ್ಣಿನ ಕಾಯ ಮಣ್ಣಿಗೆ ಒಪ್ಪಿಸ್ಬೇಕಾಗ್ಯದ.
ಅದು ಯಾರು ಹೋದಾರ
ಅದನ್ನ ನಿಮ್ಮ ಅಪ್ಪನ ಓದಾನ ತಳದಾಗ, ಅವನಾಗೆ ವಚನ ಕೊಟ್ಟಾನ ನಿನ್ನ ಮಣ್ಣು ನಿನಗ ತಂದು ಕೊಡ್ತೀನಿ ನಾನಾಗೆ ಅಂತೇಳಿ.
ಮತ್ತ ಅವ ತಂದು ಕೊಡ್ಬೇಕು. ಹಾ.
ಅದಕ್ಕೆ ನೀನಾಗೆ ಹೆಂಗ ನನ್ನ ಮಣ್ಣು ಓದಿಯಲ್ಲ ಹಂಗ ವಚನ ಪ್ರಕಾರ ನೀನಾಗೆ ಓದಿಯಾನಂಟ್ಲೆ ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ಬೇಕಾಗೈತಿ.
ಹಾ. ಹಾ. ಹೌದು.
ಇಷ್ಟ ಸಂಬಂಧ ಹೆಣಕ್ಕ ಹೆಗಲು ನಾವು ಕೊಡಂಗಿಲ್ಲ.
ಹಾ ಹಾ
ವಚನ ಕೊಟ್ಟೈ ವಚನ ಬದ್ಧವಾಗಿ ನಡಿಲಾಕತ್ತಿ.
ಹಾ.
ಮೈನ ಸ್ಮಶಾನದೊಳಗೆ ಬರಂಗಿಲ್ಲ ಹೆಣ್ಮಗಳಂದಿ.
ಹಾ.
ಹೆಣಕ್ಕ ಹೆಗಲು ಕುಡದ ಬೇರೆ, ಸ್ಮಶಾನದೊಳಗೆ ಬರೋದ ಬೇರೆ.
ಬರುದೇ ಬೇರೆ.
ಸ್ಮಶಾನದೊಳಗೆ ಒಂದು ಟೈಮ್ದೊಳಗೆ ಹೆಣ್ಮಕ್ಳ ಸ್ವಲ್ಪ ಹಾದು ಬರ್ತಾರ್ರಿ.
ಹಾ.
ನನಗೆ ತಿಳಿದಟ್ರೆ ಮತ್ತಿದ, ಯಾಕಂದ್ರೆ ಅದರ ಹೆಚ್ಚು ಅನುಭವ ಇಲ್ಲ. ಆದರೂ ನನಗೆ ತಿಳಿದಟ್ ಹೆಂಗ, ಈಗ ಒಂದೊಂದು ಧರ್ಮದೊಳಗ ಸೋಡ್ಚಿಟಿ ಆಗ್ಬೇಕಾದ್ರೆ ಒಂದೊಂದು ಬ್ಯಾರೆ ಲೆಕ್ಕಲೆ ಆಗ್ತಾವ.
ಹೆಂಗ?
ಇವು ಹೆಂಗ್ರಿ ಉಳ್ಕಿದ ಟೈಮ್ದೊಳಗೆ ಇವು ಕೋರ್ಟ್ ಆಡೋದು ಕಟ್ಲೆ ಆಡೋದು, ಆಕಿಗೆ ಅವಂಗ ಬೇಡ ಅಂತಂದ್ರ ಕೋರ್ಟ ಕಟ್ಲೆ ಚಾಲು ಆಗ್ತಾವ.
ಹಾ ಹೆಂಗ?
ಇಸ್ಲಾಂ ಧರ್ಮದಾಗ ಹಂಗಲ್ರಿ, ಅಲ್ಲಿ ದಗದ್ ಬೇರೆ ಆಗ್ತದ ರೀ.
ಹೆಂಗ?
ಆಕಿಗೆ ಅವಂಗ ಒಲ್ಲಾತಪ್ಪ ಅಂತಂದ್ರ ಗಂಡ ಹೆಂಡತಿ ಸ್ಮಶಾನದೊಳಗೆ ಹೋಗಬೇಕು.
ಹಾ ಹೋಗ್ಬೇಕು.
ಇವು ಏನ ಹೆಣ್ಮಗಳ ಒಳಗ ಗಂಡ ಹೆಂಡತಿ ಅಚ್ಚಿಕಿಚ್ಚಿಕ್ಕಿದ್ದಾಗ ಹೆಣ್ಮಗಳ ಒಳಗ ತಾಳಿ ಕಟ್ಟಿರ್ತಾಳಲ್ಲ, ಅಕ್ಕಿ ಹೋಗಿ ಸ್ಮಶಾನದ ಮುಂದೆ ನಿಂದಿರ್ಬೇಕ.
ಹಾ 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 ಹಾ
ತಾಳಿ ಕಟ್ಟಿದಕ್ಕಿ ಸ್ಮಶಾನದ ಮುಂದೆ ನಿಂದಿರ್ಬೇಕು. ಈ ಗಂಡ ಹೆಂಡತಿ ಹೋಗಿ ಸ್ಮಶಾನದೊಳಗೆ ನಿತ್ತ ಆಕಿ ಸೀರೆ ಶರಗ ಜರ ಮುಕ್ಕ ಮಾಡಿಬಿಟ್ಟಂದ್ರ ಆಕಿಗೆ ಅವಂಗ ಸೋಡ್ ಚೀಟಿ ಆತ.
ಹಾ
ಮ ಸ್ಮಶಾನದೊಳಗ ಅವ್ರು ಹಾಯಂಗಿಲ್ಲ, ಹಾಯ್ತಾಳಿಲ್ಲ ಹೆಣ್ಮಗಳ ಇರ್ಲಿ.
ಆಯ್ತಾರ.
ಅದಕ್ಕೆ ಅವಂಗ ಹೆಂಗಾಗ್ಯದ್ರಿ, ನಾನ ತಾಳಿ ಕಟ್ಟೇನಿ, ನಾನ ದೊಡ್ಡವ ಅಲ್ಲಿ.
ಹಾ
ಆದ್ರೆ ನೀ ತಾಳಿ ಕಟ್ಟೇನ ಇಸ್ಲಾಂ ಧರ್ಮದೊಳಗೆ ನೀ ತಾಳಿ ಕಟ್ಟಕ್ಕೆ ಬಂದಿಲ್ಲ, ನೀನು ದಗದ್ ಹೆಂಗ?
ಹಾ ಹಂಗ.
ನೀನು ಹೊರಸಲ ಹೊರಗ, ನಾವು ಹೊರಸಲ ಒಳಗ.
ಹಾ
ಮತ್ತೆ ನಡಬಾರಕೊಂದು ಬಿಳಿ ಪರ್ಜಿ, ನನ್ನ ಮಾರಿ ಇದಕ್ಕೆ ಬೇಡ, ಇದರ ಮಾರಿ ನನಗ ಬೇಡ.
ಹಾ ಹಾ ಏನ್ ಕೇಳ್ತಾರ ನಿನ್ನ?
ಅದಕ್ಕೆ ಕೂತಿರುವಂತ ಹಿರಿಯರು ಇವ್ ನಮ್ಮ ಕಾಕನ ಮಾನ್ಯ ಒಂದು ಮಾತು ಕೇಳೇನ್ರಿ ಲಗ್ನ ಆಗಾಗ, ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ ಕೇಳಿರಿಲ್ಲ ಮನಿ.
ಏನತ್ತ? ಹಾ ಹಾ
ಬಾಪು ಮುಜೆ ಕಬೂಲೆ ಅಂದಾಗ ಬಾರ ತೇರ ಕಬೂಲ ಇರ್ಲಿಕ್ಕಂದ್ರ ಪೀಚೆ ಸರ್ಕೋ ಪಡ್ದ ಲೇಕೆ ತೇರ ಗರ್ಕೋ ಕೇಳಲೆ ಮೌಲ ಬಾಡ್ಕೋ,
ಹಾ ಹಾ ಹಾ
ಇದು ನಮಗೆ ಕೈಯಾಗ ಬರ್ಕೋ.
ಹಾ
ಕಿಟ್ಟೈತಿ ಯಾವಾರ ಕ್ಯಾರಿ ಹಾಡ್ರಿನ ಸಾಕು.
ನಡಿ ಸಣ್ಣ
ಸಂತಿ ಸೋದರ ಮಾವನ ಸಂಗ ಬೆಟ್ಟೇನ, ಸಂತಿ ಸೋದರ ಮಾವನ ಸಂಗ ಬೆಟ್ಟೇನ, ಅಂತರಂಗದ ಗಂಡನ ಗುಳ್ಳ.
ಗುಳ್ಳ ಕಟ್ಟಿನ
ಆಹಾ ಸಂತಿ
ಸೋದರ ಮಾವನ ಸಂಗ ಬಿಟ್ಟಿನ, ಆ ಶಾಂತಿಯ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ, ಆ
ಸಂತಿ ಸೋದರ ಮಾವನ ಸಂಗ ಬೆಟ್ಟೇನ, ಸಂತಿ ಸೋದರ ಮಾವನ ಸಂಗ ಬೆಟ್ಟೇನ, ಅಂತರಂಗದ ಗಂಡನ ಗುಳ್ಳ.
ಕಟ್ಟಿನ, ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಆಹಾ
ಆ ಹುಟ್ಟುದ
ಹುಟ್ಟೋದಕ್ಕಿಂತ ಮೊದಲ ಹಜಾರ ಮಂದಿಗೆ ಕೆಟ್ಟೇನ,
ಎಂಟ ಎಂಟ
ಎಂಟರ ಬಾಂಟರಿ ಹಗಲತ್ತ ಸುಟ್ಟೆ, ಎಂಟ ಮಂದಿ ಮಾನಿ ಹಗಲದ ಸುಟ್ಟೇನ, ಎಂಟುರ ಬಂಟರಿಗೆ ತಪ್ಪಿಗೆ ತಪ್ಪಿ ಹೊಟ್ಟೇನ, ಎಂಟುರ ಬಂಟರಿಗೆ ತಪ್ಪಿಗೆ ತಪ್ಪಿ ಹೊಟ್ಟೇನ, ಅಂತರಂಗದ ಗಂಡನ ಗುಳ್ ಏ ಏ
ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಠಿಣ. ಆ ನನ್ನ
ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ನಾನು ಗಂಡ ಹಾಡವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನಗಳು ಕಟ್ಟೆ.
ಗಂಡನ ಗುಳ್ಳ ಕಠಿಣ, ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಠಿಣ.
ಏ ಏ
ಆ ನನ್ನ
ನನ್ನ ತಾಯಿಗೆ ನಾ ಒಬ್ಬಕಿ ಹುಟ್ಟಿನ,
ಎನ್ನೋ ತನಕ ಎನ್ನೂರ ಗಗರಿ ತೊಟ್ಟಿನ,
ಎನ್ನೂರದ ಇನ್ನೂರ ಗಗ್ಗರಿ ತೊಟ್ಟೆ, ಏನೋ ತನಕ ಇನ್ನೂರ ಗಗ್ಗರಿ ತೊಟ್ಟೇನ, ಕನ್ಯೆ ಪ್ರಾಯದೋಳು ಮುಗಲಿಗೋ ಮೊಟ್ಟೇನ, ಕನ್ಯೆ ಪ್ರಾಯದೋಳು ಮುಗಲಿಗೋಗಿ ಮುಟ್ಟೇನ, ಅಂತರಂಗದ ಗಂಡನಗಳು
ಗಗರಿ ತೊಟ್ಟಿನ, ಕನ್ಯೆ ಪ್ರಾಯದಾಗ ಕನ್ಯೆ ಗಂಡನ ಗುಳ್ಳ ಕಟ್ಟಿನ,
ಆ ಸಂತಿ
ಸೋದರ ಮಾವನ ಸಂಗ ಬಿಟ್ಟಿನ, ಆ ಸಂತಿಯ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಠಿಣ.
ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನಗಳು.
ಜಜ ಗುಳ್ಳ ಕಠಿಣ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಆ ಸಂತಿಯ ಸೋದರ ಮಾವನ ಸಂಗ ಬಿಟ್ಟಿನ, ಹೌದು ರಂಗದ ಗಂಡನ ಗುಳ್ಳ ಕಠಿಣ.
ಏ ಏ ಅಂತರಂಗದ ಆರು ಮೂರು ಮಂದಿ ತಲೆ ಒಳಗ ಕುಟ್ಟೇನ,
ಮುನ್ನೂರ ಚೂರ ಮಾಡಿ ಅಡಿಗೆ ಅಟ್ಟಿನ,
ದರವತ್ತ ಸುರಡಿ ಮುನ್ನೂರದ ಅರವತ್ತು ಚೂರ ಮಾಡಿ ಅಡಿಗೆ ನಾನು ಅಟ್ಟೇನ,
ಚೂರ ಮಾಡಿ ಅಡಿಗೆ ಅಟ್ಟಿನ, ಮಾರಿ ಮುಕ್ಕಳೆಲ್ಲದ ದೇವರಿಗೆ ಅಡಿಯ ಕೊಟ್ಟಿ,
ಮುಕ್ಕಳಿಲ್ಲದ ದೇವರಿಗೆ ಅಡಿಯ ಕೊಟ್ಟೇನ, ಮಾರಿ ಮುಕ್ಕಳಿಲ್ಲದ ದೇವರಿಗೆ ಅಡಿಯ ಕೊಟ್ಟೇನ, ಅಂತರಂಗದ ಗಂಡನಗಳು.
ಗಂಡನ ಗುಳ್ಳ ಕಟ್ಟಿನ, ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಆ ಸಂತಿಯ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಏ ಏ ಏ ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ.
ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಏ
ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ. ಆ ಸಂತಿಯ ಸೋದರ ಮಾವನ ಸಂಗ ಬಿಟ್ಟಿನ. ಅಂತರಂಗದ ಗಂಡನ ಗುಳ್ಳ ಕಟ್ಟಿನ. ಆ
ಊಟಕ ಒಲ್ಲೆ ಅಂದ್ರ ದುರ್ಗಿ ಅವತಾರ ತೊಟ್ಟೇನ, ಒಲಿಯದ ಗಂಡ ಒಣಕಿ ತಗೊಂಡ ಹೆಟ್ಟೇನ, ಒಲಿಯದ ಗಂಡ ಒಣಕಿ ತಗೊಂಡ
ಹೆಟ್ಟಿನ ಹಿಂಗ ನಡ್ಕೊಂಡ ಎಂತ ಕಾಲಕ ತಟ್ಟಿ.
ಮಾ ಇಂಥ ಪಾಲಕ ತಟ್ಟೇನ, ಹಿಂಗ ನಡ್ಕೊಂಡ ಇಂಥ ಕಾಲಕ ತಟ್ಟೇನ.
ಆ ಹಿಂಗ
ಅಂತರಂಗದ ಗಂಡನ ಗೊಳ್ಳ ಏ ಏ
ಗುಳ್ಳ ಕಟ್ಟಿನ. ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ. ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ. ಅಂತರಂಗದ ಗಂಡನ ಗುಳ್ಳ ಕಟ್ಟಿನ. ಆ
ಅಂದೇ ವಾಡಿಯಲ್ಲಿ ಅಂಕುರಾಗಿ ನಾಟೇನ,
ನಾನು ಮಂದ ಮತಿಗೆ ಹಟ್ಟಿನ.
ಮಂದ ಮತಿಗೆ ನಾನು ಮಂದ ಮತಿಗೆ ಹೆಟ್ಟೆ
ಕಂದ ಕಾಸಿಂನ ಚರಣ ಹಣಿಯ ಎಟ್ಟಿನ.
ಕಯ ಕಂದ ಕಾಸಿಮನ ಚರಣ ಕನಿಯ ಎಟ್ಟೇನ, ಅಂತರಂಗದ ಗಂಡನ ಗೊಳ್.
ಕಟ್ಟಿನ.
ಆಹಾ
ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ. ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ. ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಆಹಾ ಶಾಂತಿ ಸೋದರ ಮಾವನ ಸಂಗ
ಬಿಟ್ಟಿನ.
ಅಂತರಂಗದ ಗಂಡನ ಗೊಳ್ ಕಟ್ಟೆ.
ಕಟ್ಟಿನ.
ಆಹಾ ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಸೋದರ ಮಾವನ ಸಂಗ
ಬಿಟ್ಟಿನ.
ಅಂತರಂಗದ ಗಂಡ ಗುಳ್ಳ ಕಟ್ಟೇನ.
ಗುಳ್ಳ ಕಟ್ಟಿನ.
ಆ.